Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ಯೋಚಿಸ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇದು ಪ್ರತಿಯೊಂದು ಕುಟುಂಬಕ್ಕೂ ಪ್ರತಿಯೊಂದು ಫ್ಯಾಮಿಲಿಗೂ ಇದು ಯೂಸ್ ಆಗುವಂತಹ ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಅದು ಯಾವುದು ಅಂತ ನೀವು ಕೇಳೋದಾದರೆ ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರಾ, ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಹೌದು. ಆದರೆ ಈ ಒಂದು ಅಂದರೆ ನಮಗೆ ಅರ್ಜೆಂಟಾಗಿ ಹಣ ಬೇಕು ಅಂತಂದರೆ ನಮ್ಮ ಮಾರ್ವಾಡಿಗಳು ಏನು ಮಾಡ್ತಾರೆ ಅಂತ ನಾವು ತಿಳ್ಕೊಳ್ಳೋಣ ಫ್ರೆಂಡ್ಸ್. ಮಾರ್ವ ಸಾಮಾನ್ಯವಾಗಿ ಮಾರ್ವಾಡಿಗಳಿಗೆ ಹಣದ ಪ್ರಾಬ್ಲಮ್ಮೇ ಇಲ್ಲ ಅಂತಲೇ ನಾವು ಹೇಳ್ಬೋದು. ಯಾಕೆ ಹೇಳಿ? ಅವರು ಕೆಲವೊಂದು ರೂಲ್ಸ್ಗಳನ್ನ ಅವ್ರ ಮನೇಲಿ ಫಾಲೋ ಮಾಡ್ಕೊಂಡು ಬರ್ತಾರಲ್ವಾ, ಹಾಗಾಗಿ ಅವ್ರುಗಳಿಗೆ ಹಣದ ಸಮಸ್ಯೆನೇ ಬರಲ್ಲ, ಹಣದ ಸಮಸ್ಯೆನೇ ಇರಲ್ಲ ಅಂತ ಹೇಳ್ಬೋದು. ಆದರೂ ಕೆಲವೊಂದು ಕುಟುಂಬಗಳಿಗೆ ಹಣದ ಅವಶ್ಯಕತೆ ಇದ್ದೇ ಇರುತ್ತೆ. ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಮೇನ್ ಪಾಯಿಂಟ್ ಆಗಿರುವಂಥದ್ದು ಯಾವ್ದು ಹೇಳಿ? ಹಣದ ಸಮಸ್ಯೆನೇ ತಾನೇ. ಈಗ ಒಂದು ಹಣದ ಸಮಸ್ಯೆ ಬಗೆಹರಿತು ಅಂದರೆ ಆದರೆ ಇನ್ನೊಂದು ಹಣದ ಸಮಸ್ಯೆ ಬಂದಿರುತ್ತೆ. ಆದರೆ ನಾವು ತಿಂಗಳೆಲ್ಲ ದುಡಿದು ತಿಂಗಳು ಹೆಂಡಲ್ಲಿ ನಾವು ತಗೊಳ್ ತೆಗೆದುಕೊಳ್ಳುವಂತಹ ಸ್ಯಾಲ್ರಿ ಅಮೌಂಟ್ ನಮ್ಮ ಕೈಗೆ ಬಂದ್ರೂ ಸಹ, ಅದು ಖರ್ಚೆಲ್ಲ ಕಳೆದ್ರೂ ಸಹ ಇನ್ನೂ ಸಾಲದನ್ನು ನಾವು ಮಾಡಲೇಬೇಕಾಗುತ್ತೆ. ಯಾಕೆ ಹೇಳಿ? ಯಾಕೆ ಅಂತಂದರೆ ನಮಗೆ ಬರುವಂತಹ ಸ್ಯಾಲ್ರಿ, ನಮಗೆ ಎಷ್ಟು ಸ್ಯಾಲ್ರಿ ಬಂದ್ರೂ ನಮಗೆ ಸಾಕಾಗಲ್ಲ ಸಾಕಾಗಲ್ಲ ಅಂತಲೇ ನಾವು ಹೇಳ್ಬೋದು. ಅದು ಹೌದಲ್ವಾ ಫ್ರೆಂಡ್ಸ್? ಹೌದು. ಹಾಗಾಗಿ ಈ ಮಾರ್ವಾಡಿಗಳು ಸಾಮಾನ್ಯವಾಗಿ ಅವ್ರಿಗೆ ತಕ್ಷಣ ಹಣ ಬೇಕು ಅಂತಂದರೆ ಏನು ಮಾಡ್ತಾರೆ ಅಂತ ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸೂಪರ್ ಆದಂತಹ ಟಿಪ್ಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಇದನ್ನು ನಾನು ಹೋದ ವಾರ ತಾನೇ ನಾನು ಇದನ್ನ ಯೂಸ್ ಮಾಡಿದ್ದೀನಿ. ಯೂಸ್ ಮಾಡಿ ನಾನು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ. ಹಾಗಾಗಿ ನಾನು ನಿಮಗೆ ನನ್ನ ಎಲ್ಲ ಸಬ್ಸ್ಕ್ರೈಬರ್ಗೂ ಇದು ತುಂಬ ಯೂಸ್ಫುಲ್ ಆದಂಥ ವಿಡಿಯೋ, ಇದನ್ನ ನಾನು ನಮ್ಮ ಸಬ್ಸ್ಕ್ರೈಬ್ಗೋಸ್ಕರ ಒಂದು ವಿಡಿಯೋನ ಮಾಡೋಣ ಅಂತೇಳಿ ನಾನು ನಿಮಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಂಥ ಒಳ್ಳೆ ಒಂದು ವಿಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾ ವೇಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋನ ದಯವಿಟ್ಟು ಫ್ರೆಂಡ್ಸ್ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ನಮ್ಮ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ಯಾಕೆ ಅಂತ ಹೇಳಿದ್ರೆ ನಾನು ಕೆಲವೊಂದು ಇಂಪಾರ್ಟೆಂಟ್ ಆದಂತಹ ವಿಷಯಗಳನ್ನ ನಾನು ಇಲ್ಲಿ ಮಧ್ಯ ಮಧ್ಯೆ ನಾನು ತಿಳಿಸಿರ್ತೀನಿ. ನೀವೇನಾರ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಆ ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋನ ಎಂಡ್ ತನಕನೂ ನೋಡಿ ಫ್ರೆಂಡ್ಸ್. ಎಂಡ್ ತನಕ ನೋಡೋದ್ರ ಜೊತೆಗೆ ದಯವಿಟ್ಟು ನಿಮ್ಮ ಮನೆಯಲ್ಲಿ ಇದನ್ನ ಅಳವಡಿಸ್ಕೊಳ್ಳಿ. ನಿಮಗೂ ಸಹ ಹಣದ ಸಮಸ್ಯೆ ಇದ್ದೇ ಇರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಯಾರಿಗೆ ಹಣದ ಸಮಸ್ಯೆ ಇರಲ್ಲ ಹೇಳಿ? ಪ್ರತಿಯೊಬ್ಬ ಮನುಷ್ಯನಿಗೂ ಹಣದ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೇ ನಮ್ಮ ವಿಡಿಯೋನ ಎಂಡ್ ತನಕ ನೋಡಿ, ನೀವು ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ಆ ಒಂದು ಒಳ್ಳೆಯದಾದಂತಹ ಟಿಪ್ಸ್ ಯಾವುದು ಅಂತ ಅನ್ನೋದನ್ನ ನಾವು ಆದಷ್ಟು ಬೇಗ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ಸಾಮಾನ್ಯವಾಗಿ ನಮ್ಮ ಹೆಣ್ಮಕ್ಳು ಮನೇಲಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡೇ ಮಾಡ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ನಾವು ಮನೇಲಿ ಪೂಜೆ ಪುರಸ್ಕಾರಗಳನ್ನ ನಾವು ವಾರ ದಿನಗಳಲ್ಲಿ ಅಂದರೆ ಸೋಮವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಇಲ್ಲ ಶುಕ್ರವಾರ ಆಗಿರ್ಬೋದು, ನಾವು ಈ ಪೂಜೆಗಳನ್ನ ಮಾಡೋದ್ರಿಂದ ಮಾಡೋದು ಏನಕ್ಕೆ ಮಾಡ್ತೀವಿ ಹೇಳಿ? ನಮಗೆಲ್ಲ ಒಳ್ಳೇದಾಗಲಿ, ನಮ್ಮ ಮನೆಗೆ ಲಕ್ಷ್ಮಿ ಬರಲಿ ಅಂತ ತಾನೇ ನಾವು ಮಾಡೋದು. ಹೌದು ಫ್ರೆಂಡ್ಸ್, ಈ ರೀತಿ ನಮಗೆ ಒಳ್ಳೇದಾಗಲಿ, ನಾವು ಯಾವ ಒಂದು ಇದಕ್ಕೆ ಕೈಗೆ ಅಂದರೆ ಕೆಲಸಗಳಿಗೆ ಕೈ ಹಾಕಿದ್ರೂ ನಮಗೆ ಒಳ್ಳೇದಾಗಲಿ ಅಂತ ನಾವು ಮಾಡಿದ್ಮೇಲೆ ಈ ಒಂದು ಟಿಪ್ಸ್ನ ಸಹ ನಾವು ಮಾಡ್ಕೊಳ್ಳೇಬೇಕಲ್ವಾ? ಯಾಕೆ ಅಂತ ಹೇಳಿದ್ರೆ ಈ ಒಂದು ಟಿಪ್ಸ್ನ ನಾವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಹಣದ ಸಮಸ್ಯೆನೇ ನಮಗೆ ಬಗೆಹರಿದ ಹರಿಯುತ್ತೆ ಅಂತ ಅಂದಮೇಲೆ ನಾವು ಈ ಟಿಪ್ಸ್ನ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾದರೆ ಈ ಟಿಪ್ಸ್ ಯಾವುದು ಅಂತ ನೀವೆಲ್ಲ ಯೋಚಿಸ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಈಗ ನಾನು ಹೇಳ್ತೀನಿ ಕೇಳಿ. ಯಾರ ಮನೇಲಿ ನೀರಿರಲ್ಲ ಹೇಳಿ? ಪ್ರತಿಯೊಬ್ಬರ ಮನೇಲೂ ನೀರು ಇದ್ದೇ ಇರುತ್ತೆ. ಈ ನೀರಿಲ್ಲ ಅಂತಂದರೆ ನಾವು ಯಾವ ಕೆಲಸನೂ ಮಾಡೋಕ್ಕಾಗೋದೇ ಇಲ್ಲ ಅಂತಲೇ ನಾವು ಹೇಳ್ಬೋದು. ಬೆಳಿಗ್ಗೆಯಿಂದ ಸಾಯಂಕಾಲ ತನಕನೂ ನಮಗೆ ಪ್ರತಿಯೊಂದು ಕೆಲಸಕ್ಕೂ ಪ್ರತಿಯೊಂದಕ್ಕೂ ಸಹ ನಮಗೆ ನಾವು ಅಂದರೆ ಜೀವಿಸೋಕ್ಕೂ ಸಹ ನಮಗೆ ನೀರಿನ ಅವಶ್ಯಕತೆ ತುಂಬ ತುಂಬಾ ಇಂಪಾರ್ಟೆಂಟ್ ಅಂತ ನಾವು ಹೇಳ್ಬೋದು. ಆದರೆ ಇವತ್ತು ನಾನು ಹೇಳ್ತಾ ಇದ್ದೀನಿ, ಈ ನೀರಿನಿಂದ ನಾವು ಯಾವ ರೀತಿ ನಮ್ಮ ಲಕ್ಷ್ಮಿನ, ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬರ ಮಾಡ್ಕೋಬೋದು ಅಂತ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಅದು ಯಾವ ರೀತಿ ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ಈಗ ಒಂದು ಬಕೆಟು ನೀರು ತಗೊಳ್ಳಿ, ಒಂದು ಬಕೆಟು ನೀರು ತಗೊಳ್ಳಿ. ಆ ಬಕೆಟ್ಗೆ ನೀವು ಒಂದು ಸ್ವಲ್ಪ ಅಂದರೆ ಒಂದು ಗ್ಲಾಸ್ ಅಷ್ಟು, ಅಂದರೆ ಒಂದು ದೊಡ್ಡ ಬಕೆ ತುಂಬ ದೊಡ್ಡ ಬಕೆಟ್ ತುಂಬ ನೀರು ನೀರು ತಗೊಂಡು ಒಂದು ಗ್ಲಾಸಷ್ಟು ಹಾಲನ್ನ ಹಾಕಿ, ಅಂದರೆ ಆ ನೀರಿಗೆ ಒಂದು ಗ್ಲಾಸಷ್ಟು ಹಾಲನ್ನ ಹಾಕಿ. ನೆಕ್ಸ್ಟ್ ಅದಕ್ಕೆ ನೆಕ್ಸ್ಟ್ ಅದಕ್ಕೆ ಏನು ಮಾಡ್ಬೇಕು ಹೇಳಿ? ಒಂದು ಗ್ಲಾಸು ಹಾಲು ಎಷ್ಟು ಹಾಕಿದ್ದೀರಾ ಅದೇ ಅಳತೆಯಲ್ಲಿ ನೀವು ಮೊಸರನ್ನು ಹಾಕಬೇಕಾಗುತ್ತೆ. ಅಂದರೆ ಗಟ್ಟಿ ಮೊಸರು ಅಂತ ಏನಲ್ಲ, ಮೀಡಿಯಮ್ ಆಗಿರುವಂಥ ಮೊಸರನ್ನ ಒಂದು ಗ್ಲಾಸು ಆ ನೀರಿಗೆ ಮಿಕ್ಸ್ ಮಾಡಿ. ನೆಕ್ಸ್ಟ್ ಮೂರನೇದಾಗಿ, ಯಾರ ಮನೆ ತುಪ್ಪ ಇರಲ್ಲ ಹೇಳಿ? ನಮ್ಮ ಲಕ್ಷ್ಮೀ ದೇವಿಗೆ ತುಪ್ಪ ಅಂದರೆ ತುಂಬ ತುಂಬಾ ಇಷ್ಟ ಅಂತಲೇ ನಾವು ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್, ಆ ತುಪ್ಪನ ಒಂದು ಗ್ಲಾಸಷ್ಟು ತುಪ್ಪನ, ಅಂದರೆ ಒಂದು ಗ್ಲಾಸೇನು ಹಾಕಕ್ಕೆ ಹೋಗ್ಬೇಡಿ, ಒಂದು ಅರ್ಧ ಗ್ಲಾಸ್ ತುಪ್ಪನ ನೀವು ಆ ಬಕೆಟಿನ ನೀರಿಗೆ ಸೇರಿಸಿ. ಅಂದರೆ ಹಾಲು, ಮೊಸರು, ತುಪ್ಪ ಮೂರನ್ನು ಆ ಬಕೆಟ್ ಅಂದರೆ ಒಂದು ಬಕೆಟ್ ನೀರಿಗೆ ನೀವು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾಲ್ಕನೇದಾಗಿ ಯಾವ್ದು ಹಾಕ್ಬೇಕು ಹೇಳಿ? sagane ಫ್ರೆಂಡ್ಸ್. ನಮ್ಮ ಹಸುವಿನ sagane ನೀವು ಸ್ವಲ್ಪ ತಗೊಂಡು ಬಂದು ಅದನ್ನು ಆ ಒಂದು ನೀರಿಗೆ ಮಿಕ್ಸ್ ಮಾಡಿ. ಎಷ್ಟಾಯಿತು? ಹಾಲು, ಮೊಸರು, ತುಪ್ಪ, sagane, ಒಟ್ಟು ನಾಲ್ಕು ಐಟಮ್ ಆಯ್ತಲ್ವಾ? ಈ ನಾಲ್ಕು ಐಟಮ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಲಾಸ್ಟಾಗಿ ಒಂದು ಹೇಳ್ತಾ ಇದ್ದೀನಿ ಕೇಳಿ, ಇನ್ನೊಂದೇ ಒಂದು ಪಾಯಿಂಟು, ಇನ್ನೊಂದೇ ಒಂದು ವಸ್ತು ಅದಕ್ಕೆ ಬೇಕಾಗಿರೋದು. ಇದು ಪ್ರತಿಯೊಬ್ಬರು ಮನೇಲೂ ಇದ್ದೇ ಇರುತ್ತೆ. ಜೊತೆಗೆ ಫ್ರೆಂಡ್ಸ್ ಇನ್ನೊಂದು ಏನು ಹೇಳಿದ್ರೆ, ಪ್ರತಿಯೊಬ್ಬರು ಮನೇಲಿ ಇದು ಇರೋದ್ರ ಜೊತೆಗೆ ಈ ಒಂದು ವಸ್ತು ಮನೆಯಲ್ಲಿ ಇರಲೇಬೇಕು. ಇದ್ರೇನೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಅಂತ ಇದ್ದಾರೆ ಅಂತ ಅನ್ನೋಕ್ಕೆ ಸಾಧ್ಯ. ನಮ್ಮ ಮನೆಯಲ್ಲಿ ಲಕ್ಷ್ಮಿ ಯಾವಾಗಲೂ ಇರ್ತಾರೆ ಅಂತ ಅಂದರೆ ಈ ವಸ್ತು ಇದ್ರೇ ಮಾತ್ರ. ಪ್ರತಿಯೊಂದಕ್ಕೂ ಈ ವಸ್ತು ನಮಗೆ ಬೇಕೇ ಬೇಕು. ಅದ್ಯಾವ್ದು ಹೇಳಿ? ಕಲ್ಲುಪ್ಪು. ಕಲ್ಲುಪ್ಪು ಯಾರ ಮನೇಲಿ ಇರಲ್ಲ ಹೇಳಿ? ಪ್ರತಿಯೊಬ್ಬರ ಮನೇಲೂ ಕಲ್ಲುಪ್ಪು ಇದ್ದೇ ಇರುತ್ತೆ. ಈ ಕಲ್ಲುಪ್ಪನ್ನ ನಾವು ಯಾರಿಗೂ ಕೊಡಲ್ಲ ಅಲ್ವಾ ಫ್ರೆಂಡ್ಸ್? ಹೌದು, ನಾವೇನಾದ್ರು ಬೇರೆಯವ್ರಿಗೆ ಆ ಕಲ್ಲುಪ್ಪನ್ನ ಕೊಟ್ಬಿಟ್ರೆ ನಮ್ಮನೆ ಲಕ್ಷ್ಮಿ ಹೊಟ್ಟೋಗ್ತಾರೆ ಅಂತೇಳಿ ಈ ಉಪ್ಪನ್ನ ನಾವು ಯಾರಿಗೂ ಕೊಡಲ್ಲ ಅಲ್ವಾ? ಆ ಉಪ್ಪನ್ನೇ ನೀವು ಒಂದು ಅರ್ಧ ಲೋಟದಷ್ಟು ಉಪ್ಪನ್ನ ತೆಗೆದುಕೊಂಡು, ಅಂದರೆ ದೊಡ್ಡ ಲೋಟ ಅಲ್ಲ, ಚಿಕ್ಕ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ಉಪ್ಪನ್ನ ನೀವು ಈ ನೀರಿಗೆ, ಈ ಬಕೆಟ್ಗೆ ನೀವು ಈ ಪದಾರ್ಥನೆಲ್ಲ ಹಾಕಿ ಮಿಕ್ಸ್ ಮಾಡಿರ್ತೀರಲ್ವಾ, ಈ ಮಿಕ್ಸ್ ಮಾಡಿದಂತಹ ಆ ಬಕೆಟ್ಗೆ ನೀವು ಒಂದು ಅರ್ಧ ಲೋಟದಷ್ಟು ಕಲ್ಲುಪ್ಪನ್ನ ನೀವು ಮಿಕ್ಸ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಇಷ್ಟು ಐದು ಪದಾರ್ಥಗಳನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಕೆಟಲ್ಲಿ ಮಿಕ್ಸ್ ಮಾಡಿಕೊಂಡಂತಹ ಈ ನೀರನ್ನ ನೀವು ಏನು ಮಾಡಬೇಕು ನೆಕ್ಸ್ಟ್ ಅಂತ ಹೇಳಿದ್ರೆ, ನಿಮ್ಮ ಮನೆಯ ಪ್ರತಿಯೊಂದು ಮೂಲೆ ಮೂಲೆಗೂ ಸಹ ನೀವು ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ನಿಮ್ಮ ಅಂದರೆ ಹಾಲಾಗಿರ್ಬೋದು, ಅಡುಗೆ ಮನೆ ಆಗಿರ್ಬೋದು, ದೇವ್ರ ಮನೆ ಆಗಿರ್ಬೋದು, ಇಲ್ಲ ಬೆಡ್ರೂಮ್ ಆಗಿರ್ಬೋದು, ಇಲ್ಲ ವಾಶ್ರೂಮ್ ಆಗಿರ್ಬೋದು, ಪ್ರತಿ ಒಂದಕ್ಕೂ ಸಹ ನೀವು ಮೂಲೆ ಮೂಲೆಗಳಿಗೂ, ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ಮೂಲೆಗಳಿದೆ ಆ ಮೂಲೆಗಳಿಗೂ ನೀವು ಪ್ರತಿಯೊಂದು ಮೂಲೆಗಳಿಗೂ ನೀವು ಏನು ಮಾಡಬೇಕು, ಪ್ರೋಕ್ಷಣೆ ಮಾಡ್ತಾ ಬರಬೇಕಾಗುತ್ತೆ. ಕೈಯಿಂದ ಸ್ವಲ್ಪ ತೆಗೆದುಕೊಂಡು ಮೂರು ಮೂಲೆಗೂ ಹಾಕೊಂಡು ಬರಬೇಕು. ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ನಮಗೆ ತಕ್ಷಣ ಹಣ ಬೇಕು ಅಂತ ಅಂದರೆ ಖಂಡಿತ ನಿಮಗೆ ಯಾವುದಾದರೂ ಒಂದು ರೂಪದಲ್ಲಿ ಖಂಡಿತ ನಿಮ್ಮ ಮನೆಗೆ ಹಣ ಬಂದೇ ಬರುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಇದನ್ನು ಯಾವತ್ತು ಮಾಡಬೇಕು ಅಂತ ನೀವು ಕೇಳೋದಾದರೆ, ನಮ್ಮ ಲಕ್ಷ್ಮೀ ವಾರ ಯಾವತ್ತಿರ್ಬೋದು ನೀವೇ ಹೇಳಿ. ಆಲ್ರೆಡಿ ನಿಮಗೆಲ್ಲ ಗೊತ್ತಿದೆ ಅಲ್ವಾ ಫ್ರೆಂಡ್ಸ್? ಹೌದು, ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಇಲ್ಲ ಭಾನುವಾರ ಆಗಿರ್ಬೋದು. ಈ ಮೂರಲ್ಲಿ ನೀವು ಆದಷ್ಟು ಮಂಗಳವಾರ ಮತ್ತು ಶುಕ್ರವಾರನೇ ಇದನ್ನು ಮಾಡಿ. ಮಂಗಳವಾರ ಮತ್ತು ಶುಕ್ರವಾರ ಯಾವ ಟೈಮಿಂಗ್ಸಲ್ಲಿ ಮಾಡಬೇಕು ಇದನ್ನ ಅಂತ ನೀವು ಕೇಳೋದಾದರೆ, ಐದೂವರೆಯಿಂದ ಆರೂವರೆ ಒಳಗಡೆ ನೀವು ಮಾಡಬೇಕಾಗುತ್ತೆ. ನೋಡಿ, ಈ ಒಂದು ಕೆಲಸನ ನೀವು ಐದೂವರೆಯಿಂದ ಆರೂವರೆ ಒಳಗಡೆನೆ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮಗೆ ಎಂಥ ದೊಡ್ಡ ಹಣದ ಸಮಸ್ಯೆ ಇದ್ರೂ ತುಂಬ ಈಸಿಯಾಗಲೇ ನಾವು ಬಗೆಹರಿಸ್ಕೋಬೋದು ಅಂತ ನಾನು ಕಣ್ ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಆಲ್ರೆಡಿ ನಾನು ಇದನ್ನ ಟ್ರೈ ಮಾಡಿದ್ದೀನಿ. ಟ್ರೈ ಮಾಡಿ ನಾನು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡು ನೆಕ್ಸ್ಟು ನಮ್ಮ ನನ್ನ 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 ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ, ನನ್ನ ಎಲ್ಲ ನೀವೆಲ್ಲ ನನ್ನ ಸಬ್ಸ್ಕ್ರೈಬರ್ಸು ಅಂತಂದಮೇಲೆ ನೀವೆಲ್ಲ ನನ್ನ ಫ್ಯಾಮಿಲಿ ಇದ್ದಾಗಲ್ವಾ? ಹೌದು, ನೀವೆಲ್ಲ ನನ್ನ ಫ್ಯಾಮಿಲಿ ಅಂತಂದರೆ ನಿಮ್ಮ ಕಷ್ಟಗಳು ನನ್ನ ಕಷ್ಟ ಇದ್ದಂಗಲ್ವಾ ಫ್ರೆಂಡ್ಸ್? ಹಾಗೆ ಹೌದು. ಹಾಗಾಗಿ ನಾನು ನಿಮಗೆಲ್ಲರಿಗೂ ಇದು ಯೂಸ್ ಆಗಲಿ, ನೀವೆಲ್ಲರೂ ಇದನ್ನ ಯೂಸ್ ಮಾಡ್ಕೊಳ್ಳಿ, ಯಾರಿಗೂ ಪ್ರಾಬ್ಲಮ್ ಅನ್ನೋದು ಬರ್ ಬರೋದು ಬೇಡ, ಎಲ್ಲರೂ ಲೈಫಲ್ಲಿ ಚೆನ್ನಾಗಿರೋಣ. ಮೇನಾಗಿ ನಾವು ಯಾಕೆ ನಾವು ಯಾವ ರೀತಿ ಒಂದು ರಿಸಲ್ಟ್ನ ತಿಳ್ಕೊಂಡು ನಮ್ಗೆ ಒಳ್ಳೇದಾಗಿದೆ, ಅದೇ ರೀತಿ ನಿಮಗೂ ಸಹ ಅದನ್ನ ಮಾಡಿದ್ರೆ ಒಳ್ಳೇದಾಗುತ್ತೆ, ಒಳ್ಳೇದಾಗಲೇಬೇಕು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ನಾನು ನಿಮಗೋಸ್ಕರ ಮಾಡಿ ಅಂತಲೇ ಹಾಕಿದ್ದೀನಿ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಬರೀ ನೀರಿನಿಂದ ನಾವು ಮೇನ್ ಪಾಯಿಂಟಾಗಿ ನೀರೇ ನಮ್ಮ ಮನೆಗೆ ಮಹಾಲಕ್ಷ್ಮಿ. ನೀರಿಲ್ಲ ಅಂತಂದರೆ ನಾವು ಉಸಿರಾಡೋಕ್ಕೂ ಸಹ ಆಗಲ್ಲ ಅಂತಲೇ ಹೇಳ್ಬೋದು. ನಾವು ನಾವು ಒಬ್ಬ ಮನುಷ್ಯ ಜೀವಂತವಾಗಿರೋಕ್ಕೆ ನೀರು ಎಷ್ಟು ಪ್ರಾಮುಖ್ಯತೆ ಇದೆಯೋ, ನೀರು ಎಷ್ಟು ಇಂಪಾರ್ಟೆಂಟೋ, ಅದೇ ರೀತಿಯಲ್ಲಿ ನೀರಿಗೆ ಈ ವಸ್ತುಗಳನ್ನ ಸೇರಿಸಿ ನಮ್ಮ ಮನೆಗೆ ನಾವು ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ನಮಗೆ ದಿಢೀರಂತ ಈಗ ಹಣ ಬೇಕಾಗುತ್ತೆ. ಈಗ ದಿಢೀರಂತ ನಮಗೆ ಈಗ ಪ್ರಾಬ್ಲಮ್ ಬಂದ್ಬಿಡುತ್ತೆ. ಅಂದರೆ ಯಾರಿಗೂ ಬರೋದು ಬೇಡ, ಎಲ್ಲರೂ ಲೈಫಲ್ಲಿ ಚೆನ್ನಾಗಿರೋಣ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಿ ಫ್ರೆಂಡ್ಸ್. ನಾನು ಅಂದರೆ ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇರೋದು. ಈಗ ನಮ್ಮ ಮಹಿಳೆಯರು ಅರ್ಜೆಂಟಾಗಿ ಒಂದು ಸಂಘಕ್ಕೆ ಅಮೌಂಟ್ ಕಟ್ಟಬೇಕಾಗುತ್ತೆ, ಇಲ್ಲ ಒಂದು ಬಾಡಿಗೆನೇ ಕಟ್ಟಬೇಕಾಗುತ್ತೆ, ಇಲ್ಲ ಒಂದು ಲೈಟ್ ಬಿಲ್ಲೇ ಕಟ್ಟಬೇಕಾಗುತ್ತೆ, ಇಲ್ಲ ಏನೋ ಒಂದು, ಇಲ್ಲ ಮಕ್ಕಳು ಫೀಸಾದ್ರು ಕಟ್ಟಬೇಕಾಗುತ್ತೆ, ಈ ರೀತಿ, ಇಲ್ಲ ತಕ್ಷಣ ನಮಗೆ ಏನಕ್ಕಾದ್ರೂ ಅಮೌಂಟ್ ಕಟ್ಟಬೇಕಾಗುತ್ತೆ. ಇಂಥ ಪರಿಸ್ಥಿತಿಗಳಲ್ಲಿ ನಾವು ಈ ಒಂದು ಟಿಪ್ಸ್ನ, ಅಂದರೆ ಈ ಒಂದು ರೆಮಿಡಿನ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಒಳ್ಳೆ ರಿಸಲ್ಟ್ನೇ ನಾವು ಕಾಣ್ಬೋದು ಅಂತಲೇ ನಾವು ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಆಲ್ರೆಡಿ ನಾನು ಇದನ್ನ ಮಾಡಿದ್ದೀನಿ, ಮಾಡಿ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡು ನಂತರ ನಾನು ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರೋದು ಫ್ರೆಂಡ್ಸ್. ನೀವೆಲ್ಲರೂ ಇದನ್ನ ಯೂಸ್ ಮಾಡ್ಕೊಳ್ಳಿ, ನಾನು ಯೂಸ್ ಮಾಡಿದ್ದೀನಿ, ಯೂಸ್ ಮಾಡ್ಕೊಂಡಿದ್ದೀನಿ, ನಿಮಗೂ ಸಹ ಇದು ಯೂಸ್ ಆಗಲಿ, ಲೈಫಲ್ಲಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುವಂಥ ವೀಡಿಯೋನೇ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಮ್ಮ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಟು ತನಕ ನೋಡಿ, ನಮ್ಮ ಚಾನಲ್ಗೆ ಒಂದು ಎಂಕರೇಜ್ ಕೊಡಿ. ಕೊನೆ ತನಕ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಚಾನಲ್ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂತಹ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕನೂ okay, bye friends, take care, okay bye friends.